ಜನಸಂಖ್ಯೆ ಆಧಾರದ ಮೇಲೆ ಒಂದು ನೂರ ಎಪ್ಪತ್ತು ರೂಪಾಯಿನಂತೆ ಅವರ ಅಕೌಂಟಿಗೆ ಪ್ರತಿ ತಿಂಗಳು ಸಕಾಲಕ್ಕೆ ಸೇ ಫೆಬ್ರವರಿವರೆಗೂ ಈಗ ಸೇರಿಸಿದ್ವಿ. ಇನ್ನು ಮೇಲೆ ನಾವು ನೇರವಾಗಿ ಮುಂದಿನ ಈ ತಿಂಗಳಲ್ಲಿ ಕೊಡೋ ಹಣವನ್ನು ನೇರವಾಗಿ ಅವರ ಅಕೌಂಟಿಗೆ ಸೇರ್ತದೆ. ಒಂದೇ ಒಂದು ವಾರದಲ್ಲಿ, ಮೊದಲನೇ ವಾರದಲ್ಲೇ ಅವರಿಗೆ ಹಣ ಸೇರುವಂಥ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಇವೆಲ್ಲ ಕಾರ್ಯಕ್ರಮವನ್ನು ಕೂಡ ಸಾರ್ವಜನಿಕರಿಗೆ, ಬಡವರಿಗೆ, ಶೋಷಿತ ವರ್ಗಕ್ಕೆ ಇದನ್ನು ಕೊಟ್ಟಿದ್ದೇವೆ. ರೈತರು ಕೂಡ ವಿಶೇಷವಾಗಿ ನಾವು ಕಾರ್ಯಕ್ರಮವನ್ನು ರೂಪಿಸ್ಕೊಂಡಿದ್ದೇವೆ. ಮಾನ್ಯ ಮುಖ್ಯಮಂತ್ರಿಗಳು ಬಡ್ಜೆಟ್ನಲ್ಲಿ ಎಲ್ಲ ವಿಷಯಗಳನ್ನು ತಮಗೆ ತಿಳಿಸಿದ್ದಾರೆ. ಇವೆಲ್ಲವನ್ನು ಮತ್ತೆ ನಾವು ಮುಂದುವರಿಸಬೇಕಾದರೆ ಈ ರಾಜ್ಯದಲ್ಲಿ ಮತ್ತೆ ನಾವು ಈ ನಾಲ್ಕು ವರ್ಷ ಕೆಲಸ ಮಾಡಿ ಈ ಏನು ಕಾರ್ಯಕ್ರಮಗಳು ಕೊಟ್ಟಿದ್ದೀವಿ ಇವನ್ನು ಜಾರಿ ಮಾಡಬೇಕಾದ್ರೆ, ಈ ಫಲಾನುಭವಿಗಳು ಮುಟ್ಟಿಸಬೇಕಾದ್ರೆ ತಮ್ಮ ಆಶೀರ್ವಾದ ಕೇಳಲಿಕ್ಕೆ ಬಂದಿದ್ದೇವೆ. ಅತ್ಯಂತ ಉತ್ತಮ ಕುಟುಂಬದಿಂದ ಬಂದಿದ್ದಾರೆ. ಇವರು ನಿರಂತರವಾಗಿ ಸುಮಾರು ಐವತ್ತು ವರ್ಷಗಳಿಂದ ಇವರ ತಾತನವರ ಕಾಲದಿಂದ ಜಯರಾಮಣ್ಣವರು, ಸೀತಾರಾಮ್ ಅವರು, ಜಯರಾಮಣ್ಣವರು ದೇವನಹಳ್ಳಿಯಲ್ಲಿ ಶಾಸಕರಾಗಿದ್ದರು ನೈನ್ಟೀನ್ ಸೆವೆಂಟಿ ಟೂ.
ಟೂ.
ಅವರು ನಿರಂತರವಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಕೆಲಸನೂ ಮಾಡಿದ್ದಾರೆ, ತನು ಮನ ಧನವನ್ನು ಕೊಟ್ಟಿದ್ದಾರೆ. ಆ ಕುಟುಂಬದಿಂದ ಬರುವ ಒಬ್ಬ ಯುವಕನಿಗೆ ತಮ್ಮೆಲ್ಲರೂ ಆಶೀರ್ವಾದ ಮಾಡಿ ಅವರನ್ನು ಜಯಶೀಲರನ್ನಾಗಿ ಮಾಡಬೇಕಂತ ನಾನು ತಮ್ಮೆಲ್ಲರಲ್ಲಿ ಕೂಡ ಕಳೆಯ ಕಳಕಳಿಯಿಂದ ಪ್ರಾರ್ಥನೆ ಮಾಡ್ತೇವೆ. ಇದರ ಮುಖಾಂತರ ಒಂದು ಸಂದೇಶವನ್ನು ಕಳಿಸಬೇಕಾಗ್ತದೆ. ಈ ರಾಜ್ಯದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ನುಡಿದಂತೆ ನಡೆದು ಜನರಿಗೆ ಸಹಾಯ ಮಾಡಿದ್ದಾರೆ. ಅದರ ಮುಖಾಂತರ ಜನ ಆಶೀರ್ವಾದ ಮಾಡ್ತಾ ಇದ್ದಾರೆ. ಇದರಿಂದ ನಾವೆಲ್ಲ ಕ್ಷೇತ್ರಗಳನ್ನು ಗೆಲ್ಲಬೇಕಾಗ್ತದೆ. ಅಂಥ ಒಂದು ಅತ್ಯುತ್ತಮವಾದ ಕೆಲಸವನ್ನು ಬರೀ ಭಾರತ ದೇಶದಲ್ಲಿ ಮೊಟ್ಟ ಮೊದಲ ರಾಜ್ಯ ಇಷ್ಟೊಂದು ಸೌಲಭ್ಯವನ್ನು ಕೊಟ್ಟಿದೆ. ಅದರಿಂದ ನಾವು ಆಶಾಭಾವನೆಯಿಂದಿದ್ದೀವಿ. ಇಡೀ ರಾಜ್ಯದ ಜನತೆಗೆ ನಾನು ಮನವಿ ಮಾಡ್ತೀನಿ, ಬಹುತೇಕ ಯಾವ ರಾಜ್ಯದಲ್ಲಿ ಈ ರಾಷ್ಟ್ರದಲ್ಲಿ ಇಂಥ ಸೌಲಭ್ಯಗಳು ಕೊಟ್ಟಿಲ್ಲ. ತಮ್ಮ ಆಶೀರ್ವಾದ ರಾಜ್ಯದಲ್ಲಿ ಬೇಕು ಅಂತ ಕೂಡ ಮನವಿ ಮಾಡ್ತೀನಿ. ವಿಶೇಷವಾಗಿ ಕೋಲಾರ, ಚಿಕ್ಕಬಳ್ಳಾಪುರ ನಮ್ಮ ಸ್ವಂತ ತವರೂರುಗಳಿದ್ದಂಗೆ ಈ ಎರಡು ಕ್ಷೇತ್ರದಲ್ಲಿ ನಿಚ್ಚಳ ಬಹುಮತದಿಂದ, ಅತಿ ಹೆಚ್ಚು ಬಹುಮತದಿಂದ ಇಬ್ಬರನ್ನು, ಒಂದು ಕಡೆ ನಮ್ಮ ರಕ್ಷಾ ರಾಮಯ್ಯ ಆದರೆ ಒಂದು ಕಡೆ ಗೌತಮ್ ಅವರನ್ನು ಗೆಲ್ಲಿಸ್ಕೊಡ್ಬೇಕು. ರಾಜ್ಯದ ಎಲ್ಲ ಕಡೆ ಕೂಡ ಗೆಲ್ಲಿಸೋದಕ್ಕೆ ಆಶೀರ್ವಾದ ಮಾಡಬೇಕಂತ ಜನರನ್ನು ಕೋರಿಕೆ ಮಾಡ್ತಾ, ಮೂರನೇ ತಾರೀಕು ಕಾರ್ಯಕ್ರಮ ಮೂರನೇ ತಾರೀಕು ಮೂರನೇ ತಾರೀಕಿನ ಕಾರ್ಯಕ್ರಮದಲ್ಲಿ ನಾವೆಲ್ಲ ಭಾಗವಹಿಸಿ ಅವರಿಗೆ ಬೆಂಬಲವನ್ನು ಸೂಚಿಸಬೇಕು. ಅವರ ನಾಮಪತ್ರವನ್ನು ಸಲ್ಲಿಸುವಂಥ ಕಂದ ಸಂದರ್ಭದಲ್ಲಿ ಎರಡೂ ಜಿಲ್ಲೆ ಚಿಕ್ಕಬಳ್ಳಾಪುರ, ಜಿಲ್ಲೆ ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಎಂಟು ಅಸೆಂಬ್ಲಿ ಕ್ಷೇತ್ರಗಳಿಂದ ನಾವೆಲ್ಲ ಒಟ್ಟಾರೆ ಬಂದು ಅವರಿಗೆ ಆಶೀರ್ವಾದ ಮಾಡಬೇಕು, ಕಾಂಗ್ರೆಸ್ ಪಕ್ಷವನ್ನು ಗೆಲ್ಲಿಸಬೇಕು. ನಾವೆಲ್ಲ ಇನ್ನು ಇಪ್ಪತ್ತಾರನೇ ತಾರೀಕು ನಡೆಯ ಆ ಮತದಾನದಲ್ಲಿ ಭಾಗವಹಿಸಿ ಕಾಂಗ್ರೆಸ್ ಪಕ್ಷವನ್ನು ಜಯಶೀಲರನ್ನಾಗಿ ಮಾಡಬೇಕು ರಕ್ಷಾರಾಮಯ್ಯನವ್ರನ್ನ ಅಂಥೇಳಿ ನಾನು ತಮ್ಮಲ್ಲಿಂದ ಕಳಕಳಿಯಿಂದ ಪ್ರಾರ್ಥನೆ ಮಾಡ್ತೇನೆ. ವಿಶೇಷವಾಗಿ ಮಾಧ್ಯಮ ಬಂಧುರಿಗೆ ಒಂದು ವಿಶೇಷವಾಗಿ ನಾನು ಧನ್ಯವಾದಗಳನ್ನು ತಿಳಿಸ್ತೇನೆ. ಇವತ್ತು ಇವತ್ತು ಒಂದು ಯುವ ನಾಯಕರನ್ನು ಅಖಿಲ ಭಾರತ ಕಾಂಗ್ರೆಸ್ ಪಾರ್ಟಿ ಕೊಟ್ಟಿದೆ. ಮುಂದಿನ ಭವಿಷ್ಯ ಯುವಕರು. ಇವತ್ತು ಆ ಯುವಕರನ್ನು ಬೆಳೆಸೋದ್ರ ಮುಖಾಂತರ ಇನ್ನು ಸಾಕಷ್ಟು ವರ್ಷಗಳು ಇದರ ಸರ್ವತೋಮುಖ ಅಭಿವೃದ್ಧಿಗೆ ಅನುಕೂಲ ಆಗ್ತದೆ. ಆದ್ದರಿಂದ ರಕ್ಷಾರಾಮಯ್ಯನನ್ನು ಗೆಲ್ಲಿಸಬೇಕು, ಕಾಂಗ್ರೆಸ್ ಪಕ್ಷವನ್ನು ಗೆಲ್ಲಿಸಬೇಕಂತ ತಮ್ಮೆಲ್ಲರಲ್ಲಿ ಕೂಡ ಕಳಕಳಿಯಿಂದ ಪ್ರಾರ್ಥನೆ ಮಾಡ್ತೇನೆ.